ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಹೀನಾಯ ಸೋಲು. ಸ್ಟೇಡಿಯಂನಿಂದ ನಿರಾಸೆಯಿಂದಲೇ ಹೊರನಡೆದ ನಖ್ವಿ. ಪಾಕ್ ಕ್ರಿಕೆಟ್ ಮಂಡಳಿಯ ಮುಖ್ಯಸ್ಥ ಮೊಹಸಿನ್ ನಖ್ವಿ ಪಾಕ್ ವಿರುದ್ಧ ಭಾರತಕ್ಕೆ ಭರ್ಜರಿ ಗೆಲುವು ಸಿಗ್ತಿದ್ದ ಹಾಗೆ ತಲೆ ಎತ್ತೋದಕ್ಕಾಗ್ಲಿಲ್ಲ ಪಾಪ ಸ್ಟೇಡಿಯಂ ಅಲ್ಲಿ. ಪಾಕ್ ಸೋಲಿಗೆ ಮೊಹಸಿನ್ ನಖ್ವಿ ಬಹಳ ನಿರಾಸೆಗೊಂಡು ತಲೆ ತಗ್ಗಿಸಿ ಸ್ಟೇಡಿಯಂ ಇಂದ ಹೊರಗೆ ಹೋಗಿರೋದು. ಇದಕ್ಕೆ ಮುಂಚೆ ಏಷ್ಯಾ ಕಪ್ಪಲ್ಲೂ ಪಾಪ ಭಾರತದ ವಿರುದ್ಧ ಇಂಥದ್ದೇ ಪರಿಸ್ಥಿತಿ ಬಂದಿತ್ತು ನಖ್ವಿಗೆ. ಈಗಲೂ T20 World Cup ಅಲ್ಲೂ ಕೂಡ ಏನ್ ಪರಿಸ್ಥಿತಿ ಭಿನ್ನವಾಗಿಲ್ಲ. ಆ ನಿರಾಸೆ, ಆ ಅವಮಾನ, ಆ ಬೇಸರ ತಾಳೋದಕ್ಕಾಗದೆ ಪಾಕ್ ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷ ಮೊಹಸಿನ್ ನಖ್ವಿ ಸ್ಟೇಡಿಯಂ ಇಂದ ತಮ್ಮ ಟೀಮ್ ಸೋಲ್ತು ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಜಾಗ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ದೃಶ್ಯ ನೀವೀಗ ಗಮನಿಸ್ತಾ ಇರೋದು. ಏಷ್ಯಾ ಕಪ್ ಸಂದರ್ಭದಲ್ಲಿ ಈ ಮನುಷ್ಯಂದು ಬಹಳ ಕಿರಿಕಾಗಿತ್ತು. ಕಾರಣ ನಾವು ಈ ವ್ಯಕ್ತಿ ಕೈಯಿಂದ ಟ್ರೋಫಿ ಈಸ್ಕೊಳ್ಳೋದಿಲ್ಲ ಅಂತ ಹೇಳಿ ಟೀಮ್ ಇಂಡಿಯಾ ಅದನ್ನ ತಿರಸ್ಕರಿಸಿ ವಿತೌಟ್ ಟ್ರೋಫಿ ಸೆಲೆಬ್ರೇಟ್ ಮಾಡಿತ್ತು. ಅದಾದ ನಂತರ ಪಾಕಿಸ್ತಾನ ಏಷ್ಯಾ ಕಪ್ ಅನ್ನ ಹ್ಯಾಂಡ್ ಓವರ್ ಮಾಡೇ ಇರಲಿಲ್ಲ. ಯಾಕಂದ್ರೆ ಇದೇ ಮೊಹಸಿನ್ ನಖ್ವಿ ಅವಾಗ ಟ್ರೋಫಿಯನ್ನು ತಮ್ಮ ಜೊತೆಗೆ ಎತ್ಕೊಂಡು ಹೊಟ್ಟೋಗಿದ್ರು. ತನ್ನ ಕೈಯಲ್ಲಿ ಈಸ್ಕೊಳ್ಳಲ್ಲ ಅಂತ ಹೇಳಿದ್ದ ಅವಮಾನ ಸಹಿಸೋದಕ್ಕಾಗದೆ ಟ್ರೋಫಿಯನ್ನು ತಗೊಂಡೋಗಿ ತಮ್ಮ ಹತ್ರ ಇಟ್ಕೊಂಡಿದ್ರು. ಅದಾದ್ಮೇಲೆ ICC ಮಧ್ಯಸ್ಥಿಕೆಯಲ್ಲಿ ಮತ್ತೆ ಆ ಟ್ರೋಫಿ ಭಾರತಕ್ಕೆ ಬರೋ ಹಾಗೆ ಮಾಡಲಾಯಿತು. ಇವತ್ತಿನ ಪಂದ್ಯದಲ್ಲೂ ಕೂಡ ಈ ಮೊಹಸಿನ್ ನಖ್ವಿಯ ಪರಿಸ್ಥಿತಿ ಅದೇ ಆಗಿದೆ. ಯಾಕೆ ಅಂದ್ರೆ ಈ ಬಾರಿ T20 ಸರಣಿಯಲ್ಲಿ ಪಾಕಿಸ್ತಾನ ಪಾಲ್ಗೊಳ್ಳುತ್ತೋ ಇಲ್ವೋ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿತ್ತು. ಕೊನೆ ಕ್ಷಣದವರೆಗೂ ಕೂಡ ಪಾಕಿಸ್ತಾನ ಹೈಡ್ರಾಮಾ ಮಾಡ್ತಾನೆ ಇತ್ತು, ಬಾಂಗ್ಲಾದೇಶದ ಪರವಾಗಿ ಧ್ವನಿ ಎತ್ತುತ್ತಾ ಇತ್ತು. ಅದಾದ್ಮೇಲೆ ತನ್ನ ಡಿಮ್ಯಾಂಡ್ಸ್ಗಳನ್ನ ICC ಮುಂದೆ ಇಟ್ಟಿತ್ತು. ಮೊಹಸಿನ್ ನಖ್ವಿ ಪಾತ್ರ ಕೂಡ ಅದರಲ್ಲಿ ಹೆಚ್ಚಾಗಿತ್ತು. ಇವತ್ತಿನ ಪಂದ್ಯ ಗೆದ್ದಿದ್ದಿದ್ರೆ ಬೇರೆ ರೀತಿಯಾದಂತಹ ಪ್ರತಿಕ್ರಿಯೆ ಇರ್ತಾ ಇತ್ತೋ ಏನೋ, ಬಟ್ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ಸೊ ಸ್ಟೇಡಿಯಂನಿಂದ ಈ ರೀತಿ ಸಪ್ಪೆ ಮುಖ ಹಾಕೊಂಡು ಪಾಕ್ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷ ಮೊಹಸಿನ್ ನಖ್ವಿ ಅಲ್ಲಿಂದ ಜಾಗ ಖಾಲಿ ಮಾಡಿರುವಂತಹ ದೃಶ್ಯ ನೋಡ್ತಾ ಇದ್ದೀರಾ. ಸೊ ದೇಶದಾದ್ಯಂತ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಹೀಗೆ ಸಂಭ್ರಮಾಚರಣೆಯಲ್ಲಿದ್ದಂತಹ ಅಭಿಮಾನಿಗಳನ್ನ ನಮ್ಮ ಪ್ರತಿನಿಧಿ ರಾಮ್ ಮಾತಾಡ್ಸಿದ್ದಾರೆ. ಏನ್ ಹೇಳ್ತಾರೆ ಫ್ಯಾನ್ಸ್ ನೋಡೋಣ.
ಇವತ್ತು ಭಾರತೀಯರಿಗೆ ಡಬಲ್ ಧಮಾಕ ಅಂತ ಹೇಳ್ಬೋದು. ಒಂದ್ ಕಡೆ ಶಿವರಾತ್ರಿ ಹಬ್ಬ, ಮತ್ತೊಂದ್ ಕಡೆ ಕ್ರಿಕೆಟ್ ಹಬ್ಬ. ಬದ್ಧ ವೈರಿ ಪಾಕಿಸ್ತಾನವನ್ನ ಬಗ್ಗು ಬಡಿದಿರುವಂತದ್ದು ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದ್ರೆ ನೀವು ನೋಡ್ತಾ ಇರ್ಬೋದು ಇಲ್ಲಿಂದ ಕ್ರೀಡಾಭಿಮಾನಿಗಳನ್ನ. ಎಲ್ಲರ ಒಂದು ಸಂಭ್ರಮ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಇವತ್ತು ದೊಡ್ಡ ಪರದೆಯಲ್ಲಿ ಕ್ರಿಕೆಟ್ ಪಂದ್ಯವನ್ನು ವೀಕ್ಷಿಸಿದಂತ ಎಲ್ಲರೂ ಸಹ ಸಾಕಷ್ಟು ಜೋಶ್ನಲ್ಲಿದ್ದಾರೆ. ಸಾಮಾನ್ಯ ದಿನಗಳಲ್ಲೇ ನಾವು ಸೋತಿರ್ಲಿಲ್ಲ, ಇವತ್ತು ಶಿವರಾತ್ರಿ, ಶಿವನ ಬಲ ಇತ್ತು, ಹೇಗೆ ಸೋಲಕ್ಕಾಗುತ್ತೆ ಅಂತೇಳಿ ಒಂದು ಭರ್ಜರಿ ಗೆಲುವನ್ನ ಇಂಡಿಯಾ ದಾಖಲಿಸಿರುವಂಥದ್ದು. ಎಲ್ಲರೂ ಸಾಕಷ್ಟು ಖುಷಿ ಖುಷಿಯಾಗಿದ್ದಾರೆ. ಎಲ್ಲರೂ ಸಹ ಎಲ್ಲರ ಬಾಯಲ್ಲೂ ಸಹ ಭಾರತದ ಪರ ಘೋಷಣೆಗಳು ಮೊಳಗ್ತಾ ಇದೆ. ಸೊ ಅಲ್ಲಿ ಏನು ಕುಣಿದು ಕುಪ್ಪಳಿಸ್ತಾ ಇರುವಂತವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು
ಚಕ್ದೆ ಇವತ್ತು ಇಂಡಿಯಾ ಗೆದ್ದಿದೆ, ಭಾರಿ ಸಂತೋಷ ಆಗ್ತಾ ಇದೆ. ಡಬಲ್ ಧಮಾಕ, ಚಕ್ದೆ ಚಕ್ದೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಚಕ್ದೆ ಚಕ್ದೆ.
ಹೇಗಿತ್ತು ಮ್ಯಾಚ್ ಇವತ್ತು ಅಂತ?
ತುಂಬಾ ಅದ್ಭುತವಾಗಿತ್ತು ಸರ್. ಮೊದಲನೇ ಓವರಿಂದನೇ ವಿಕೆಟ್ ಪತನ ಹೆಂಗಾಯ್ತು ಅಂದ್ರೆ ಶಿವರಾತ್ರಿ ದಿವಸ ಪಟಾಕಿ ಹೊಡೆದಷ್ಟು ಸಂತೋಷ ಆಯ್ತು. ಚಕ್ಕದೆ
ತುಂಬಾ ಚೆನ್ನಾಗಿತ್ತು, ಫುಲ್ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು.
ಲಾಡು ತಿನ್ಸಿದೀವಿ, ಏನೋ ಹೇಳ್ತಿದ್ರು ಇಂಡಿಯಾ ಸೋಲಿಸ್ತಾರೆ ಗೆಲ್ಲಿಸ್ತಾರೆ ಅಂತ. ಸರಿಯಾಗಿ ಜಾಮೂನು ಲಾಡು ಎಲ್ಲ ಕೊಟ್ಟಿದ್ದೀವಿ ಶಿವರಾತ್ರಿಗೆ. ಶಿವತಾಂಡವ ಆಗಿದೆ
ಸರ್. ಸಚಿನ್ ಎರ ಆಯ್ತು, ಕೊಹ್ಲಿ ಎರ ಆಯ್ತು, ಈಗ ಅಭಿಷೇಕ್ ಎರ ನಡೀತಾ ಇದೆ. ನಮ್ಮ ಮುಂದಿನ ಅಂಡರ್ 19 ವರ್ಲ್ಡ್ ಕಪ್ ಆಡ್ತಾರೆ ಹುಡುಗರು ಬಂದ್ರು ಪಾಕಿಸ್ತಾನ್ಗೆ ಇದೆ ಇದು. ಇನ್ ಇಂಡಿಯಾ ಮೇಲೆ ಅವ್ರು ಗೆಲ್ಲಕ್ಕೆ ಚಾನ್ಸೇ ಇಲ್ಲ.
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು ಮ್ಯಾಚ್. ಹಾ, ಎಲ್ಲ ನೋಡಿದ್ವಿ.
ಶಿವನ್ ಪ್ರಾರ್ಥನೆ ಬೇರೆ ಇತ್ತು.
ಖಂಡಿತ ಶಿವನ್ ಪ್ರಾರ್ಥನೆ ಮಾಡ್ಕೊಂಡು ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ನೋಡಿದ್ವಿ.
ಫುಲ್ ಖುಷಿ ಆಯ್ತು. ಬಾಲ್ ಟು ಬಾಲ್ ನೋಡಿದೀವಿ, ಫುಲ್ ಹ್ಯಾಪಿ.
ತುಂಬಾ ನೈಸ್ ಎಕ್ಸ್ಪೀರಿಯನ್ಸ್. ಅದರಲ್ಲೂ ಶಿವರಾತ್ರಿ ದಿನ ನಮ್ಗಿದು ವಿನಿಂಗ್ ಸಿಕ್ಕಿದ್ದು ಸಖತ್ ಖುಷಿ ಆಗ್ತಾ ಇದೆ. ಸೊ ಎಲ್ಲ ಶಿವಂದು ಲೀಲೆ, ತುಂಬಾ ಖುಷಿ ಆಗ್ತಾ ಇದೆ. Thank you.
ಎರಡು ಹಬ್ಬ, ಕ್ರಿಕೆಟ್ ಹಬ್ಬದ ಜೊತೆಗೆ ಅದು.
ಹೌದು. <laughs> ಸೊ ಸೆಲೆಬ್ರೇಷನ್ ಮಾಡಕ್ಕಂತ ನಾವೆಲ್ಲ ನಮ್ಮ ಲೇಔಟವರು ತುಂಬಾ ಎಂಜಾಯ್ ಮಾಡ್ತಾ ಇದ್ದೀವಿ.
ಆಲ್ ವಿಕೆಟ್ಸ್ ಹೋಗುತ್ತೆ ಅಂತ ಪಕ್ಕ ಕನ್ಫರ್ಮ್ ಆಗಿದ್ದೆ ಫಸ್ಟ್ 2 ವಿಕೆಟ್ಸ್ ಹೋದ್ಮೇಲೆ. So we are very thrill actually. ತುಂಬ ಲಾಸ್ಟ್ ಮೂಮೆಂಟಲ್ಲಿ ಥ್ರಿಲ್ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಿಫೋರೇನೆ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. So we are happy with the Shivaratri.
ಅಲ್ಲ, ಮಾಮೂಲಿ ದಿನಗಳಲ್ಲೇ ಗೆಲ್ತಾ ಇದ್ರು, ಇವತ್ತು ಶಿವರಾತ್ರಿದು ಸಂಭ್ರಮ ಆಯಿತು, ಶಿವನ ಶಕ್ತಿ ಹೇಗೆ?
So it's wonderful match sir, actually all together in big ಸ್ಕ್ರೀನಲ್ಲಿ ನಾವು ನೋಡಿದ್ವಿ and it's wonderful game actually. We happy with that.
ಚೆನ್ನಾಗಿತ್ತು ಸರ್. ಶಿವನ ಲೀಲೆ, ಶಿವನ ಆಶೀರ್ವಾದ, ಗೆದ್ದಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ.
ಯಾಕಂದರೆ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಅಂದ್ರೇ ಒಂದು ರೀತಿ ಜೋಶ್ ಇರ್ತದೆ. ಸೊ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡು ನೋಡ್ತಾ ಇದ್ರಿ ಅಂತ ಮ್ಯಾಚ್?
ನಾವೆಲ್ಲ ಸ್ಕ್ರೀನ್ ಹಾಕೊಂಡು ತುಂಬ ಚೆನ್ನಾಗಿ ನೋಡ್ತಾ ಇದ್ವಿ. ಇವತ್ತು ಶಿವರಾತ್ರಿ ದಿನ ಪಾಕಿಸ್ತಾನ ಶಿವ ಶಿವ ಅಂತ ಶಿವನ್ ಪಾದ ಕಳ್ಸ್ಬಿಟ್ಟಿದ್ವಿ ಇವತ್ತು.
ಮೈಸೂರಿಗರ ಜೋಶ್, ಬೆಳಗ್ಗೆಯಿಂದಲೂ ಸಹ ಸಾಕಷ್ಟು ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಇವತ್ತು ಶಿವರಾತ್ರಿಯ ದಿನ ಜಾಗರಣೆಯನ್ನ ಕ್ರಿಕೆಟ್ ಹಬ್ಬದಲ್ಲಿ ಭಾರತ ಪಾಕಿಸ್ತಾನವನ್ನ ಬಗ್ಗು ಬಡಿಯೋದ್ರ ಮುಖಾಂತರವಾಗಿ ಆಚರಿಸ್ತೇವೆ ಅಂತೇಳಿ ಎಲ್ಲರ ಆ ಒಂದು ಆಸೆ ಏನಿದೆ, ನಿರೀಕ್ಷೆ ಏನಿದೆ, ಪ್ರಾರ್ಥನೆ ಫಲಿಸಿದೆ. ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆಗಳು ಎಲ್ಲ ಕಡೆ ಸಹ ಮೊಳಗ್ತಾ ಇದೆ.
ಇದು ಮೈಸೂರಲ್ಲಿ ಇದೇ ತರ ಇನ್ನು ಹಲವು ಕಡೆ ಫ್ಯಾನ್ಸ್ ಸೆಲೆಬ್ರೇಷನ್ ಜೋರಾಗಿದೆ. ಇನ್ನಷ್ಟು ಅಭಿಮಾನಿಗಳನ್ನ ನಮ್ಮ ಪ್ರತಿನಿಧಿ ಸಂಜಯ್ ಮಾತಾಡಿಸಿದ್ದಾರೆ, ನೋಡೋಣ.
ಪಾಕಿಸ್ತಾನವನ್ನ ಭಾರತ ಮತ್ತೊಮ್ಮೆ ಬಗ್ಗು ಬಡಿದು ವಿಜಯ ಪತಾಕೆಯನ್ನ ಹಾರಿಸಿರುವಂತದ್ದು. ಭಾರತ ಗೆಲ್ತಾ ಇದ್ದಂತೆ ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದಲ್ಲಿ ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿರುವಂತದ್ದು. ಚೆನ್ನಮ್ಮ ವೃತ್ತದಲ್ಲಿ ಸೇರಿದಂತ ಅನೇಕ ಅಭಿಮಾನಿಗಳು ಪಟಾಕಿಯನ್ನ ಸಿಡಿಸಿ ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ನಾನು ಚೆನ್ನಮ್ಮ ವೃತ್ತದಲ್ಲಿದ್ದೇನೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ, ಅನೇಕ ಕ್ರಿಕೆಟ್ ಅಭಿಮಾನಿಗಳು ಭಾರತ ಗೆಲುವು ಸಾಧಿಸಿದ ಇದ್ದಂತೆ ಚೆನ್ನಮ್ಮ ವೃತ್ತಕ್ಕೆ ಆಗಮಿಸಿ ಒಂದು ಸಂಭ್ರಮಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ.
ಭಾರತ್ ಮಾತಾ ಕಿ ಜೈ ಅಂತ ಜೈಕಾರದ ಘೋಷಣೆಗಳನ್ನ ಕೂಗಿ ಸಂಭ್ರಮವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ಅನೇಕ ಅಭಿಮಾನಿಗಳ ಮಾತಾಡ್ತಾನೆ. ಇವತ್ತು ಭಾರತ ಗೆದ್ದು ಯಾವ ತರ ಖುಷಿ ಅದರಿ?
ಭಾಳ ಹುಮ್ಮಸ್ಸಿಂದ ಕಾಯಂತಿದ್ವಿ ನಾವು, ಇವತ್ತು ಗೆದ್ದೆ ಗೆಲ್ತೇವೆ ಅಂತೇಳಿ ಗೆದ್ದು ಬಂದೇವೆ ಸರ್. ಇವತ್ತು ಇಂಡಿಯಾ ಗೆದ್ದಿದ್ದಕ್ಕೆ ಭಾಳ ಖುಷಿ ಐತೆ ಸರ್, ಸಂತೋಷ ಐತೆ ನಮ್ಗೆಲ್ಲರಿಗೆ. ಇವತ್ತು ಮಹಾಶಿವರಾತ್ರಿ ದಿನ ನಮ್ಮ ಇಂಡಿಯಾ ಗೆದ್ದಿದ್ದು ಇನ್ನೂ ಸ್ವಲ್ಪ ಖುಷಿ ವಿಚಾರ ಸರ್. ನಾಳೆ ಸಿದ್ಧಾರೂಢ ಜಾತ್ರೆಗೆ ನಾವು ಬಿಡ್ಕೊಂಡಿದ್ವಿ, ಮತ್ತು ನಾಳೆನೂ ನಾವು ಅಬ್ಜಾರಿಗೆ ಅಭಿಷೇಕ ಮಾಡಿಸಿ ಚಲೋ ಆಗೈತೆ ಅಂತೇಳಿ ನಾವು ಹಾರೈಸ್ತೇವೆ ಸರ್.
ಭಾಳ ಟಕ್ಕರ್ ಏನು ಕೊಡಲಿಲ್ಲ ಪಾಕಿಸ್ತಾನ.
ಟಕ್ಕರ್ ಕೂಡ ಮಾತೇ ಇಲ್ಲ ಸರ್. ಇಶಾನ್ ಕಿಶನ್ ಅವ್ರು ಭಾಳ ಚೆನ್ನಾಗಿ ಆಟ ಆಡಿದ್ರು ಸರ್, ಬ್ಯಾಟಿಂಗ್ ಚಲೋ ಮಾಡ್ಯಾರ. ಭಾಳ ಒಂದು ಒಳ್ಳೆಯ ಒಂದು ಆಟಗಾರ ಇವತ್ತು ಅವ್ರೊಂದು ಮ್ಯಾಚಿಗೆ ಭಾಳ ಪ್ರೋತ್ಸಾಹ ಕೊಡಿ ಸರ್.
ಇವತ್ತು ಭಾರತ ಗೆತ್ತು ಮತ್ತೊಮ್ಮೆ ಏನ್ ಹೇಳ್ತೀರಿ
ಸರ್? ಭಾರತ ಗೆದ್ದಕ್ಕೆ ನಮಗೆಲ್ಲ ತುಂಬ ಖುಷಿಯಾಗಿದೆ ಸರ್. ಗೆದ್ದೇ ಗೆಲ್ತೇವೆ ಅಂತ ನಮ್ಗೆ ನಂಬಿಕೆ ಸರ್, ಗೆಲ್ತೇವೆ ಅಂತೇಳಿ. ಆದ್ರೂ ಚಲೋ ಆಡಿದೆ ಸರ್ ಇಂಡಿಯಾ. ನಮ್ಮ ಇಂಡಿಯಾ ಟೀಮ್ ಐತಲ್ಲ, ಭಾಳ ಭಾಳ ಚಲೋ, ಭಾಳ ಭಾಳ ಚಲೋ ಆಡಿದೆ ಸರ್. ಟೀಮ್ ಮಾತ್ರ ಭಾಳ ಚಲೋ ಕ್ರಿಕೆಟ್ ಆಡಿದೆ ಸರ್. ಇನ್ನೂ ಹಿಂಗೆ ಆಡಲಿ ಸರ್, ಇನ್ನೂ ಹಿಂಗೆ ಪ್ರೋತ್ಸಾಹ ಕೊಡ್ತೇವೆ ಸರ್. ಗೆದ್ದೇ ಗೆಲ್ತೇವೆ ನಾವು ಪಕ್ಕ ಸರ್. ನಾವು ವರ್ಲ್ಡ್ ಕಪ್ ಮಾತ್ರ ನಮ್ದಾಕೆ ಸರ್.
ಭಾಳ ಖುಷಿಯಾಗಿದೆ ಸರ್.
ಭಾಳ ಖುಷಿ ಆಗೈತಿ.
ಯಾಕಂದ್ರೆ ಇನ್ನೂ ಮಟ್ಟ ನಾವು ಇಂಥ ಖುಷಿ ನಾವು ಯಾವತ್ತೂ ನೋಡಿಲ್ಲ. ಆಮೇಲೆ ಇವತ್ತು ನಮ್ದು ಶಿವರಾತ್ರಿ, ಯಾಕಂದ್ರೆ ನಮ್ದು ಶಿವರಾತ್ರಿ ಅಂದ್ಕೂಡಲೇ ಭಾಳ ಸಿದ್ಧಾರೂಢ ಅಜ್ಜನ ಆಶೀರ್ವಾದ.
ಭಾಳ ಖುಷಿ ಆಯ್ತು ಸರ್, ಭಾಳ ಖುಷಿ ಆಯ್ತು. ಇಂಡಿಯಾ ಗೆದ್ದಿದ್ದು ಭಾಳ ಖುಷಿ ಆಯ್ತು ಸರ್.
ಭಾಳ ಖುಷಿ ಅದ.
ಭಾಳ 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 ಖುಷಿ ಆಯ್ತು ಸರ್. ನಮ್ಮ ಶಿವರಾತ್ರಿದಿಂದ ಇಂಡಿಯಾ ಗೆದ್ದಿದ್ದು ಭಾಳ ಖುಷಿ ಆಯ್ತು ಸರ್. ಇನ್ನು ಬರೋದ್ರಿಂದ ನಮ್ಮ ಕಪ್ ನಾವು ಗೆದ್ಕೊಂಡ್ ಬರ್ತೇವೆ ಸರ್.
ನಮ್ಮದು ಭಾಳ ಸಂತೋಷ ಆಗಿದೆ ಇವತ್ತು ಗೆದ್ದಿದ್ದು. ಎಸ್ಪೆಷಲಿ ಸೂರ್ಯಕುಮಾರ್ ಯಾದವ್ ಆಗ ಲಾಸ್ಟ್ ಟೈಮ್ಗೆ ಏನು ಆಡಿದ್ರಲ್ಲ, ಕಂಟ್ರೋಲ್ ಮಾಡಿ ಬ್ಯಾಟಿಂಗ್ ಮಾಡಿದ್ರು. ಮತ್ತು ಇಶಾನ್ ಕಿಶನ್ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಂತು, ಅದಂತೂ ಹೇಳೋಪ್ಲೆ ಮಾತೇ ಇಲ್ಲ. ಆಲ್ಮೋಸ್ಟ್ ಆಲ್ ಇಂಡಿಯಾ ಫಸ್ಟ್ ನೋಡಿದು ಗೆದ್ದ ಪೊಸಿಷನಲ್ಲೇ ಇತ್ತು. ಅಂದ್ರೆ ಭೀ ಪಾಕಿಸ್ತಾನ ಅಂತೂ 100% ಸೋಲು ಅಂತೂ ನಮ್ಮ ಪಕ್ಕ ಇತ್ತು. ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ, ಒಂದೇ ಒಂದೇ.
ನಮಗಂತೂ ತುಂಬ ಖುಷಿಯಾಗಿದೆ ಸರ್. ನಮ್ಮ ಮಂಜು ಮರಾಠರು ಹೇಳಿದ್ರು ಸರ್ ಅವಾಗ ಭಾಳ ಚೆನ್ನಾಗಿ ಆಡಿದ್ದಾರೆ, ಅವರಿಗೆಲ್ಲ ಅಜ್ಜಿಗೆ ಬೆಳ್ಕೊಂಡಿದ್ದೀವಿ ಅಂತೇಳಿ. ಅದ್ರ ಪ್ರಕಾರ ಇವತ್ತು ನಮ್ಮ ಇಂಡಿಯಾ ಗೆದ್ದಿತ್ತು ಸರ್. ಭಾಳ ಖುಷಿಯಾಗಿದೆ ಸರ್ ನಮಗೆ ಇವತ್ತು.
ವರ್ಲ್ಡ್ ಕಪ್ ಈ ಬಾರಿ ಗೆಲ್ತದ ಅನಿಸ್ತದ?
ಹೌದು ಸರ್, ಗೆಲ್ತದೆ, 100% ಗೆಲ್ತದೆ ಸರ್.
ಇದು ಹುಬ್ಬಳ್ಳಿಯಲ್ಲಿ ಕ್ರಿಕೆಟ್ ಅಭಿಮಾನಿಗಳ ಸಂಭ್ರಮದ ಮಾತುಗಳು. ಏನು ಇವತ್ತು ಶಿವರಾತ್ರಿಯ ಹಬ್ಬದ ದಿನ ಭಾರತ ತಂಡ ಅಭೂತಪೂರ್ವ ಗೆಲುವನ್ನ ಸಾಧಿಸಿದೆ ಅನ್ನುವ ಮಾತುಗಳನ್ನ ಹೇಳ್ತಾ, ಜೊತೆಗೆ ಈ ಬಾರಿ ವರ್ಲ್ಡ್ ಕಪ್ ಅನ್ನು ಕೂಡ ಭಾರತ ಗೆದ್ದೇ ಗೆಲ್ತದೆ ಅನ್ನೋ ಒಂದು ವಿಶ್ವಾಸವನ್ನ ಹುಬ್ಬಳ್ಳಿಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಶಿವಾಜಿ ಜೊತೆ ಸಂಜಯ್, TV9 Hubli.